ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಚನ್ನರಾಯಪಟ್ಟಣ ಪುರಸಭೆಗೆ ಪಟ್ಟಣದ ಕೆನರಾ ಬ್ಯಾಂಕ್ ತನ್ನ ಸಿಆರ್ಎಸ್ ಫಂಡ್ನಿಂದ 14 ಲಕ್ಷ ರು ವೆಚ್ಚದ ನೂತನ ಬೊಲೆರೋ ನೀಡಿಕೆ. ನೂತನ ವಾಹನವನ್ನ ಬ್ಯಾಂಕ್ನವರು ಪುರಸಭೆಗೆ ಹಸ್ತಾಂತರ. ಶಾಸಕ ಸಿಎನ್ ಬಾಲಕೃಷ್ಣರವರ ಉಪಸ್ಥಿತಿ. ಈ ಮೂಲಕ ಸ್ವಂತ ವಾಹನ ಪಡೆದ ರಾಜ್ಯದ ಮೊದಲ ಪುರಸಭೆ ಎಂದ ಶಾಸಕರು. ತಾಲೂಕಿನಲ್ಲಿ ಬಹುತೇಕ ಎಲ್ಲ ಏತ ನೀರಾವರಿ ಯೋಜನೆಗಳು ಸಂಪೂರ್ಣಗೊಂಡು ತಾಲೂಕಿನ 80%ರಷ್ಟು ಕೆರೆಗಳನ್ನು ತುಂಬಿಸಲಾಗುತ್ತಿದೆ ಎಂದ ಶಾಸಕ ಸಿಎನ್ ಬಾಲಕೃಷ್ಣರವರು. ಬಾಗೂರು ಹೋಬಳಿಯಲ್ಲಿ ಹಾದು ಹೋಗಿರುವ ಹೇಮಾವತಿ ಮುಖ್ಯ ನಾಲೆಯ ಜಾಕ್ವೆಲ್ನಲ್ಲಿ ಏತ ನೀರಾವರಿ ಯೋಜನೆಯ ನೀರೆತ್ತುವ ಮೋಟಾರ್ಗೆ ಚಾಲನೆ ನೀಡಿದ ವೇಳೆ ಹೇಳಿಕೆ. ಮಾದಕ ವಸ್ತುಗಳ ಸೇವನೆಯಿಂದ ಮನುಷ್ಯ ಅನೇಕ ದೈಹಿಕ ಮತ್ತು ಮಾನಸಿಕ ಕಾಯಿಲೆಗಳಿಗೆ ಒಳಗಾಗಿ ತನ್ನ ಜೀವನವನ್ನೇ ಹಾಳು ಮಾಡಿಕೊಳ್ಳುತ್ತಿದ್ದಾನೆ ಎಂದ ಪಟ್ಟಣದ ಪ್ರಧಾನ ಸಿವಿಲ್ ನ್ಯಾಯಾಧೀಶೆ ವಿ ಕುಸುಮಾರವರು ಪಟ್ಟಣದ ಪೇಟೆ ಸರ್ಕಾರಿ ಪ್ರೌಢಶಾಲೆಯಲ್ಲಿ ನಡೆದ ಕಾನೂನು ಅರಿವು ಕಾರ್ಯಕ್ರಮದಲ್ಲಿ ಹೇಳಿಕೆ. ವಾರ್ತೆಗಳ ವಿವರ. ಚನ್ನರಾಯಪಟ್ಟಣ ದಿನೇ ದಿನೇ ವಿಸ್ತಾರವಾಗಿ ಬೆಳೆಯುತ್ತಿದ್ದು, ಪುರಸಭೆಯ ಅನುಕೂಲಕ್ಕಾಗಿ ಇಲಾಖೆಯ ಮನವಿ ಮೇರೆಗೆ ಪಟ್ಟಣದ ಕೆನರಾ ಬ್ಯಾಂಕ್ ಶಾಖೆಯು ತನ್ನ ಸಿಆರ್ಎಸ್ ಅನುದಾನದಲ್ಲಿ ಪುರಸಭೆಗೆ 14 ಲಕ್ಷ ರುಗಳ ವೆಚ್ಚದ ನೂತನ ಬೊಲೆರೋ ವಾಹನವನ್ನು ಕೊಡುಗೆಯಾಗಿ ನೀಡಲಾಗಿದೆ ಎಂದು ಶಾಸಕರಾದ ಸಿಎನ್ ಬಾಲಕೃಷ್ಣರವರು ತಿಳಿಸಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಬುಧವಾರದಂದು ಪುರಸಭೆಗೆ ನೂತನ ಮಹೇಂದ್ರ ಬೊಲೆರೋ ಜೀಪನ್ನು ಹಸ್ತಾಂತರಿಸಿ ಮಾತನಾಡಿದ ಅವರು, ಪುರಸಭೆಯ ಸ್ಥಳ ಪರಿಶೀಲನೆ ಹಾಗೂ ಇತರ ಕೆಲಸಗಳಿಗೆ ಬೇರೆ ವಾಹನಗಳನ್ನು ಆಶ್ರಯಿಸಿ ಅಧ್ಯಕ್ಷರು ಸೇರಿದಂತೆ ಪುರಸಭೆಯ ಮುಖ್ಯಾಧಿಕಾರಿಗಳು ಕಾರ್ಯನಿರ್ವಹಿಸುತ್ತಿದ್ದರು. ಇದೀಗ ಅದು ದೂರವಾಗಿ ಸ್ವಂತ ವಾಹನದ ಲಭ್ಯತೆ ಆಗಿದೆ. ಪುರಸಭೆಯ ಸಂಪೂರ್ಣ ಹಣಕಾಸು ವಹಿವಾಟು ಕೆನರಾ ಬ್ಯಾಂಕ್ನಲ್ಲಿ ನಡೆಯುತ್ತಿದ್ದು, ಅಧ್ಯಕ್ಷರು ಹಾಗೂ ಅಧಿಕಾರಿಗಳ ಮನವಿ ಮೇರೆಗೆ ಬ್ಯಾಂಕಿನ ವ್ಯವಸ್ಥಾಪಕರು ಮುಖ್ಯ ಆಡಳಿತ ಕಚೇರಿಗೆ ಮನವಿಯನ್ನ ಸಲ್ಲಿಸಿ ಅನುಮತಿಯನ್ನ ಪಡೆದು 14 ಲಕ್ಷ ರುಗಳ ವೆಚ್ಚದಲ್ಲಿ ನೂತನ ಬೊಲೆರೋ ಜೀಪನ್ನ ಪುರಸಭೆಗೆ ಹಸ್ತಾಂತರ ಮಾಡಲಾಗುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ಪುರಸಭಾಧ್ಯಕ್ಷರಾದ ಸಿಎನ್ ಮೋಹನ್, ಉಪಾಧ್ಯಕ್ಷೆ ರಾಣಿ ಕೃಷ್ಣ, ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಎಸ್ ಗಣೇಶ್, ಸದಸ್ಯ ರಾಮು, ಪುರಸಭಾ ಮುಖ್ಯಾಧಿಕಾರಿ ಆರ್ ಯತೀಶ್ ಕುಮಾರ್, ಟಿಎಪಿಸಿಎಂಎಸ್ನ ಅಧ್ಯಕ್ಷ ಅನಿಲ್ ಮರಗೂರು, ಕೆನರಾ ಬ್ಯಾಂಕ್ನ ವ್ಯವಸ್ಥಾಪಕರುಗಳಾದ ನಿಖಿಲ್, ಸಚಿನ್, ಮುಖಂಡರುಗಳಾದ ರಘು ಶಾಮಿಯಾನ, ಕುಂಬಾರಹಳ್ಳಿ ರಮೇಶ್, ಕುಂಬಾರಹಳ್ಳಿ ಕಾರ್ಯಕೃಷ್ಣ ಸೇರಿ ಇತರರು ಇದ್ದರು.
ಇವತ್ತು ವಿಶೇಷವಾಗಿ ನಮ್ಮ ಕೆನರಾ ಬ್ಯಾಂಕ್ CSR ಫಂಡ್ನಲ್ಲಿ ನಮ್ಮ ಪುರಸಭೆಗೆ ಬೊಲೆರೋ ವಾಹನವನ್ನು ನೀಡಿದ್ದಾರೆ. ಈ ಸಂದರ್ಭದಲ್ಲಿ ನಾನು ವೈಯಕ್ತಿಕವಾಗಿ ಹಾಗೂ ನಮ್ಮ ಪುರಸಭಾ ಸದಸ್ಯಗಳ ಅಧ್ಯಕ್ಷ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇವತ್ತು ನಮ್ಮ ಪುರಸಭೆಯ ತೆರಿಗೆಯ ಸಂಗ್ರಹಿಸ್ತಕ್ಕಂಥ ಹಣ ಇರ್ಬೋದು, ಇನ್ನಿತರ ಮೂಲದಿಂದ ಬರುವಂಥ ಹಣವನ್ನು ವಹಿವಾಟನ್ನು ಮೊದಲಿಂದಲೂ ಕೂಡ ಕೆನರಾ ಬ್ಯಾಂಕಲ್ಲಿ ಮಾಡ್ಕೊಂಡು ಬರ್ತಾ ಇದೆ. ಅಲ್ಲಿ ಸುಮಾರು 12-13 ಕೋಟಿ ತನಕನೂ ಕೂಡ ನಾವು ಅಲ್ಲಿ ಹಣವನ್ನು ಒಂದು ವಹಿವಾಟು ಮಾಡುವಂಥ ಒಂದು ಅವಕಾಶ ಎಲ್ಲ ಪ್ರತಿ ಯಾವುದೇ ಒಂದು ಗ್ರ್ಯಾಂಟ್ ಬಂದರೂ ಕೂಡ ಥ್ರೂ ನಾವು ಕೆನರಾ ಬ್ಯಾಂಕ್ ಮೂಲಕನೇ ಆಗ್ತಾ ಇದೆ. ಇವತ್ತು ನಮ್ಮ ಪುರಸಭಾ ಅಧ್ಯಕ್ಷ ಒಂದು ಕಾಳಜಿ ಇಂದ ಅವ್ರು ನಮ್ಮ ಮುಖ್ಯಾಧಿಕಾರಿಗಳು ನಮ್ಮ ಯತೀಶು ಮತ್ತು ಉಪಾಧ್ಯಕ್ಷ ಎಲ್ಲರ ಸಹಕಾರದಿಂದ ಇವೆಲ್ಲ ಪ್ರಯತ್ನ ಮಾಡದವರಾಗಲ್ಲ, ಪ್ರಯತ್ನ ಮಾಡದೆ ಹೋದರೆ ಏನೂ ಸಿಗಲ್ಲ. ಈಗ ಅವ್ರು ರಿಕ್ವೆಸ್ಟ್ ಮಾಡಿದ್ದಕ್ಕೆ ನಾನು ನಿಖಿಲ್ ಅವರು ಅವ್ರ ಹೆಡ್ ಆಫೀಸ್ಗೆ ಕಾಂಟ್ಯಾಕ್ಟ್ ಮಾಡಿ ಅನುಮತಿ ತಗೊಂಡು ಇವತ್ತು ನಮಗೆ ಬೊಲೆರೋ ವಾಹನವನ್ನು ಹಸ್ತಾಂತರ ಮಾಡ್ತಿದ್ದಾರೆ. ಇದು ನಮಗೆ ಏಕೆಂದರೆ ಇಡೀ ಜಿಲ್ಲೆನಲ್ಲಿ ಬಹುಶಃ CSR ಫಂಡ್ನಲ್ಲಿ ನಾವೇನಾದರೂ ಪ್ರಥಮವಾಗಿ ನಮ್ಮ ತಾಲೂಕಿನಲ್ಲಿ ಒಂದು ವಾಹನವನ್ನು ಪಡೆದಿದ್ದೀವಿ ಅನ್ನೋದು ಒಂದು ಹೆಗ್ಗಳಿಕೆ. ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲೇ ಪ್ರಥಮ ಅಂತ ಅನಿಸುತ್ತೆ. ಏಕೆಂದರೆ ನಮ್ಮ ತಾಲೂಕು ಕೇಂದ್ರ ದಿನೇ ದಿನೇ ವಿಸ್ತಾರವಾಗಿ ಬೆಳೀತಾ ಇದೆ. ಇಲ್ಲಿ ಪುರಸಭಾ ಅಧ್ಯಕ್ಷರಿರ್ಬೋದು, ಮುಖ್ಯಾಧಿಕಾರಿಗಳಿರ್ಬೋದು, ಸ್ಥಳ ಪರಿಶೀಲನೆ ಜೊತೆಗೆ ಹಾಸನಕ್ಕೆ ಹೋಗ್ತಕ್ಕಂಥ ಮೀಟಿಂಗ್ ಇರ್ಬೋದು, ಬೆಂಗಳೂರು ಹೋಗ್ಲಿಕ್ಕೆ ಮೀಟಿಂಗ್ ಇರ್ಬೋದು, ಇನ್ನೊಂದು ವೆಹಿಕಲ್ನ ಆಶ್ರಯಿಸಬೇಕಾಗಿತ್ತು. ಇವತ್ತು ನಮ್ಮ ಸ್ವಂತ ವಾಹನ ಇರೋದ್ರಿಂದ ಆಡಳಿತಾತ್ಮಕವಾಗಿ ನಗರದ ಒಂದು ದೃಷ್ಟಿಯಿಂದನೂ ಕೂಡ ಎಲ್ಲ ಅನುಕೂಲ ಆಗ್ತದೆ. ಇದು ನಿರ್ವಿಘ್ನವಾಗಿ ನಮ್ಮ ಪುರಸಭೆಯ ಒಂದು ಆಡಳಿತಕ್ಕೆ ಈ ವಾಹನ ಪೂರ್ಣ ಉಪಯೋಗ ಆಗಲಿ ಅಂತ ನಾನು ಶುಭ ಹಾರೈಸ್ತೇನೆ. ನಮಸ್ಕಾರ.
ತಾಲೂಕಿನಲ್ಲಿ ಬಹುತೇಕ ಎಲ್ಲ ಏತ ನೀರಾವರಿ ಯೋಜನೆಗಳು ಸಂಪೂರ್ಣಗೊಂಡು ಈಗಾಗಲೇ ಕೆರೆಗಳಿಗೆ ಏತ ನೀರಾವರಿ ಯೋಜನೆಗಳ ಮೂಲಕ ಯಶಸ್ಸು ಸಾಧಿಸುವ ಮೂಲಕ ರೈತರಿಗೆ ಹೆಚ್ಚಿನ ಅನುಕೂಲವಾಗಿದೆ ಎಂದು ಶಾಸಕರಾದ ಸಿಎನ್ ಬಾಲಕೃಷ್ಣರವರು ತಿಳಿಸಿದರು. ತಾಲೂಕಿನ ಬಾಗೂರು ಹೋಬಳಿಯ ದ್ಯಾವನಹಳ್ಳಿ ಗ್ರಾಮದ ಬಳಿ ಇರುವ ಹೇಮಾವತಿ ಮುಖ್ಯನಾಲೆಯ ಜಾಕ್ವೆಲ್ನಲ್ಲಿ ಬಾಗೂರು ಹಾಗೂ ನುಗ್ಗೇಹಳ್ಳಿ ಏತ ನೀರಾವರಿ ಯೋಜನೆಯ ನೀರೆತ್ತುವ ಮೋಟಾರ್ಗಳಿಗೆ ಚಾಲನೆ ನೀಡಿ ಮಾತನಾಡಿದ ಶಾಸಕರು, ಈ ವರ್ಷ ಹೇಮಾವತಿ ಡ್ಯಾಂ ಜೂನ್ ತಿಂಗಳ ಅಂತ್ಯದೊಳಗೆ ಸಂಪೂರ್ಣ ತುಂಬಲಿರುವುದರಿಂದ ಡ್ಯಾಂನಿಂದ ನಾಲೆಗಳಿಗೆ ಬೇಗ ನೀರನ್ನು ಬಿಡಲಾಗಿದೆ. ಇದರಿಂದ ತಾಲೂಕಿನ ಬಹುತೇಕ ಕೆರೆಗಳನ್ನು ಸಂಪೂರ್ಣವಾಗಿ ತುಂಬಿಸಲು ಹೆಚ್ಚಿನ ಸಹಕಾರಿಯಾಗಿದೆ. ಏತ ನೀರಾವರಿ ಯೋಜನೆ ವ್ಯಾಪ್ತಿಯಲ್ಲಿ ವಿದ್ಯುತ್ ಇಲಾಖೆ ಅಧಿಕಾರಿಗಳು ಎಲ್ಸಿ ನೀಡದಂತೆ ನೋಡಿಕೊಳ್ಳಬೇಕು. ಇದರಿಂದ ಯೋಜನೆ ವ್ಯಾಪ್ತಿಯಲ್ಲಿ ವಿದ್ಯುತ್ ಸಂಪರ್ಕ ಕಡಿತಗೊಂಡರೆ ಪೈಪ್ಲೈನ್ ಮೂಲಕ ನೀರು ಹರಿಸಲು ಹೆಚ್ಚಿನ ಕಷ್ಟವಾಗುತ್ತದೆ. ಈ ಬಗ್ಗೆ ಅಧಿಕಾರಿಗಳು ಹೆಚ್ಚಿನ ಗಮನ ಹರಿಸಬೇಕು. ಪ್ರತಿದಿನವೂ ವ್ಯಯವಾಗುವಂತೆ ನೋಡಿಕೊಂಡರೆ ಬಹುಬೇಗ ಕೆರೆಗಳನ್ನು ತುಂಬಿಸಬಹುದೆಂದು ತಿಳಿಸಿದರು. ನುಗ್ಗೇಹಳ್ಳಿ ಹಾಗೂ ಬಾಗೂರು ಏತ ನೀರಾವರಿ ಯೋಜನೆ ವ್ಯಾಪ್ತಿಯಲ್ಲಿ 25ಕ್ಕೂ ಹೆಚ್ಚಿನ ಕೆರೆಗಳು ತುಂಬಲಿದ್ದು, ಈ ಹಂಗಾಮಿನಲ್ಲಿ ಎಲ್ಲಾ ಕೆರೆಗಳನ್ನು ತುಂಬಿಸಲು ಹೆಚ್ಚಿನ ಶ್ರಮ ವಹಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಎಪಿಎಂಸಿ ಮಾಜಿ ಅಧ್ಯಕ್ಷ ಬಿಎಚ್ ಶಿವಣ್ಣ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರುಗಳಾದ ಕೆಂಪೇಗೌಡ, ಹೇಮರಾಜ್, ಕೃಷಿ ಪತ್ತಿನ ಅಧ್ಯಕ್ಷ ಡಿಎನ್ ನಾಗರಾಜ್, ಗ್ರಾಮ ಪಂಚಾಯಿತಿ ಸದಸ್ಯ ಸ್ವಾಮಿಗೌಡ, ಆಟೋ ಶಂಕರ್, ಮುಖಂಡರಾದ ಮರಿದ್ಯಾವೇಗೌಡ, ಓಬಳಾಪುರ ಬಸವರಾಜ್, ತೋಟಿ ನಾಗರಾಜ್, ಶಿವಶಂಕರ್ ಕುಂಟೆ, ಹುಲಿಕೆರೆ ಸಂಪತ್ ಕುಮಾರ್, ಪುಟ್ಟಸ್ವಾಮಿ ವಿಎನ್, ಬಿಎನ್ ಮಂಜುನಾಥ್, ತಗಡೂರು ನಾಗರಾಜ್, ಗುತ್ತಿಗೆದಾರ ಕಿರಣ್, ಪೊಲೀಸ್ ಬೆಟ್ಟಯ್ಯ, ಸ್ಟುಡಿಯೋ ರಘು, ಕಾವೇರಿ ನೀರಾವರಿ ನಿಗಮದ ಎಇ ಮಂಜುನಾಥ್, ಸಹಾಯಕ ಇಂಜಿನಿಯರ್ಗಳಾದ ಪುನೀತ್, ವಿಜಯಕುಮಾರ್ ಸೇರಿ ಇತರರು ಇದ್ದರು.
ನೀರೆತ್ತುವ ಕಾರ್ಯಕ್ಕೆ ಚಾಲನೆಯನ್ನು ನೀಡಿದ್ದೇವೆ. ಈ ಸಂದರ್ಭದಲ್ಲಿ ಉಪಸ್ಥಿತರಿರುವಂಥ ತಾಲೂಕಿನ ಮುಖಂಡರುಗಳಾದಂಥ ಶಿವಣ್ಣ ಅವರೇ, ಮೃದೇವೇಗೌಡ್ರೆ, ಬಸವಣ್ಣ ಅವರೇ, ನಾಗರಾಜಣ್ಣ ಅವರೇ, ಪುಟ್ಟಸ್ವಾಮಿ ಅವರೇ, ಶಿವಣ್ಣ ಸಂಪತ್ ಕುಮಾರ್ ಅವರೇ, ಇಲ್ಲಿಯ ಬಾಗೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಕೆಂಪೇಗೌಡರು, ಲಕ್ಷ್ಮಣ್, ಚಂದ್ರಣ್ಣ, ಹರೀಶು, ಎಲ್ಲ ಸ್ಥಳೀಯ ಎಲ್ಲ ಮರ್ದೇವೇಗೌಡರು ಹಾಗೂ ಎಲ್ಲ ಚಂದ್ರಣ್ಣವರು ಹಾಗೂ ಸ್ಥಳೀಯ ನಮ್ಮ ದ್ಯಾವೇನಹಳ್ಳಿ, ಅದೇ ರೀತಿ ನಮ್ಮ ಚೌಡೇನಹಳ್ಳಿ ಹಾಗೂ ಈ ಭಾಗದ ನಮ್ಮ ಓಬಳಾಪುರ ಈ ಭಾಗ ತಿಮ್ಮೇಗೌಡರ ಆದಿಯಾಗಿ ಎಲ್ಲ ಈ ಭಾಗದ ಬಾಗೂರು ಮತ್ತು ಈ ಭಾಗದ ಎಲ್ಲ ಮುಖಂಡ, ನುಗ್ಗೇಳಿ ಭಾಗದ ನಮ್ಮ ನಿವೃತ್ತ SI ನಮ್ಮ ಬೆಟ್ಟಯ್ಯನವರೇ, ಮಂಜಣ್ಣವರೇ, ಎಲ್ಲ ಆತ್ಮೀಯ ತಮ್ಮಯ್ಯಣ್ಣವರೇ, ಎಲ್ಲ ಚಂದ್ರಣ್ಣ ಮುಖಂಡರು.
ಏನ್ ಬಿದ್ರು ಹೋಗ್ತವೆ. ಅದು ಗಾದೆ ಇರೋದೇ ಹಂಗೆ. ಹೇಮಾವತಿ ಹಣತಿರ್ತೀನಿ, ಕಾವೇರಿ ಕಡಿಗೆದಿರ್ತೀನಿ, ಒಟ್ಟು ಬಂದು ಕೊಡೋ ಸಂಬಂಧ ಸುಟ್ಟಾಕಣ. ಕಾವೇರಿ ಕಡಿಗೆದಂತಳಂತೆ, ಹೇಮಾವತಿ ಹಣತಂತಳಂತೆ, ಸಂಗಮದಲ್ಲಿ ಸೇರಿಕೊಂಡು ಒಟ್ಟಿಗೆ ಸುಟ್ಟಾಕಣ.
ಇವತ್ತು ಬಾಗೂರು ಲಿಫ್ಟ್ ಇರಿಗೇಷನ್ ಮೂಲಕ ಇವತ್ತು 4 ಮೋಟರ್ಗಳನ್ನ ಚಾಲನೆ ಮಾಡ್ತಕ್ಕಂಥದ್ದಕ್ಕೆ ಅವಕಾಶ ಇದೆ, ಅದಕ್ಕೆ ಚಾಲನೆ ನೀಡಿದ್ದಾರೆ. ಇನ್ನ 3ನ್ನ ಅದು ಇನ್ನೊಂದು ವಾರದೊಳಗಡೆ ಅದು ಕೂಡ ಸರ್ವಿಸ್ ಆಗಿ ಪೂರ್ಣ ಪ್ರಮಾಣದ ಶೀಘ್ರತೆ ಎಲ್ಲ ಮುಖಂಡರುಗಳು ಕೂಡ ಇದೆ. ದೇವೇಂದ್ರ ಹಿರಿಯಣ್ಣವರ ಮಗ ಕೆಲವರು ತಮ್ಮ ಕಿರಣ್ ಎಲ್ಲ ಸ್ಥಳೀಯವಾಗಿ ಜಗ್ಗು ಎಲ್ಲ ಇದ್ದೀರಿ. ಅದ್ರ ಜೊತೆನಲ್ಲಿ ಇಲ್ಲಿ ಜಂಗಲ್ ಕ್ಲಿಯರ್ ಆಗ್ಬೇಕಾಗಿದೆ, ಅದು ಕೂಡ ನಿರ್ದೇಶನ ಕೂಡ ಮಾಡಿದೀವಿ. ಇವತ್ತು ನುಗ್ಗೇಹಳ್ಳಿ ಹತ್ರ ವಿರೂಪಾಕ್ಷಪುರದ ಅಕ್ವಿಡೇಟ್ ಎಲ್ಲ ಸ್ವಲ್ಪ ಸಣ್ಣ ಪುಟ್ಟ ಲೀಕೇಜ್ ಇದೆ ಅಂತ ಹೇಳಿದ್ದಾರೆ. ಈಗ ನುಗ್ಗೇಹಳ್ಳಿ ಒಂದು ಲಿಫ್ಟ್ ಇರಿಗೇಷನ್ ಅಲ್ಲಿ ಕಲ್ಕೆರೆ ಚೌಡೇನಹಳ್ಳಿ, ಕಲ್ಕೆರೆ ದೇವಗೆರೆಗೆ ಒಂದು 20-25 ದಿವಸ ನೀರು ಹರಿಸ್ತಕ್ಕಂಥದ್ದು ಮೊದಲನೇ ಹಂತದಲ್ಲಿ. ಆಮೇಲೆ ಈ ಭಾಗಕ್ಕೆ ನುಗ್ಗೇಹಳ್ಳಿ ಭಾಗದ ಕೆರೆಗಳಿಗೆ ಹೊನ್ಮಾರಳ್ಳಿ ಇರ್ಬೋದು, ದಾಸಾಪುರ ಇರ್ಬೋದು, ಈ ಭಾಗದ ಕೆರೆಗಳಿಗೆ ಒಂದು ಅವಕಾಶ ಕೂಡ ಮಾಡಿಕೊಡ್ತೇವೆ. ಈ ಒಂದು ಮೂಲಕ ನಾನು KEB executive ಇಂಜಿನಿಯರ್ಗೆ ನಾನು ಸೂಚನೆ ನೀಡ್ತಕ್ಕಂಥದ್ದು ಏನಪ್ಪಾ ಅಂದ್ರೆ, ಯಾಕೆ ಲಿಫ್ಟ್ ಇರಿಗೇಷನ್ ವ್ಯಾಪ್ತಿನಲ್ಲಿ ಡಿಸ್ಟರ್ಬೆನ್ಸ್ ಆಗ್ಬಾರ್ದು, LC ಕೊಡುವಂತ ಕೆಲಸ ಆಗ್ಬಾರ್ದು. LC ಕೊಟ್ರೆ 3-4 ಅವರ್ ನಿಲ್ಬೇಕಾದಂತ ಒಂದು ಸನ್ನಿವೇಶ ಎದುರಾಗುತ್ತೆ. ಆಮೇಲೆ ಪೂರ್ಣ ಪ್ರಮಾಣದಲ್ಲಿ ನೀರೆತ್ತುವಂತ ಕಾರ್ಯಕ್ಕೆ ಅವಕಾಶ ಆಗಲ್ಲ. ಅದಕ್ಕೆ ಯಾವ ಕಾರಣದಿಂದನೂ ಈ ನೀರು ಎತ್ತುವಂತ ದಿನಗಳಲ್ಲಿ LC ಕೊಡೋದ್ ರೀತಿ ಪೂರ್ಣ ಪ್ರಮಾಣದ ವಿದ್ಯುತ್ತನ್ನ ಸರಬರಾಜು ಮಾಡ್ತಕ್ಕಂಥದ್ದಕ್ಕೆ ಅವಕಾಶವನ್ನ ಮಾಡಿಕೊಡ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಅವ್ರಿಗೆ ನಾನು ತಿಳಿಸ್ಲಿಕ್ಕೂ ಕೂಡ ವಿಶೇಷವಾಗಿ ಬಯಸ್ತೇನೆ.
ಫೋಕ್ಸೋ ಕಾಯ್ದೆಯ ತಿಳುವಳಿಕೆ ಇಲ್ಲದೆ 18 ವರ್ಷದೊಳಗಿನವರು ದೌರ್ಜನ್ಯಕ್ಕೆ ಒಳಗಾಗುತ್ತಿರುವವರ ಸಂಖ್ಯೆ ಹೆಚ್ಚಾಗುತ್ತಿದೆ. ಇದನ್ನು ತಡೆಗಟ್ಟಲು ಅಪರಾಧಗಳಿಂದ ಮಕ್ಕಳ ರಕ್ಷಣಾ ಕಾಯ್ದೆ 2012ರ ಅರಿವು ಅಗತ್ಯ ಎಂದು ತಾಲೂಕು ಕಾನೂನು ಸೇವೆಗಳ ಸಮಿತಿಯ ಸದಸ್ಯರು, ಕಾರ್ಯದರ್ಶಿ ಹಾಗೂ ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ವಿ ಕುಸುಮಾರವರು ತಿಳಿಸಿದರು. ಪಟ್ಟಣದ ಪೇಟೆ ಸರ್ಕಾರಿ ಪ್ರೌಢಶಾಲೆಯಲ್ಲಿ ತಾಲೂಕು ಕಾನೂನು ಸೇವೆಗಳ ಸಮಿತಿ, ವಕೀಲರ ಸಂಘ, ಸಾರ್ವಜನಿಕ ಶಿಕ್ಷಣ ಇಲಾಖೆ, ಪೊಲೀಸ್ ಇಲಾಖೆ ಇವರ ಸಂಯುಕ್ತಾಶ್ರಯದಲ್ಲಿ ಗುರುವಾರ ಹಮ್ಮಿಕೊಳ್ಳಲಾಗಿದ್ದ ಮಾದಕ ವಸ್ತುಗಳ ದುರುಪಯೋಗ ಮತ್ತು ಕಾನೂನು ಬಾಹಿರ ಸಾಗಾಟ ವಿರೋಧಿ ದಿನ ಹಾಗೂ ಫೋಕ್ಸೋ ಕಾಯ್ದೆ ಅರಿವು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಅಪರಾಧದಲ್ಲಿ ಹೆಣ್ಣು ಗಂಡು ಎಂಬ ಭೇದಭಾವವಿಲ್ಲದೆ ಗಂಡು ಮಕ್ಕಳು ಸಹ ಬಲಿಪಶುವಾಗಿರುವ ಪ್ರಕರಣಗಳು ನಡೆಯುತ್ತಿರುವುದರಿಂದ ಈ ಕಾಯ್ದೆಯ ಬಗ್ಗೆ ಗಂಡು ಹೆಣ್ಣು ಎಂಬ ಭೇದವಿಲ್ಲದೆ ಎಲ್ಲರೂ ತಿಳಿದುಕೊಳ್ಳಬೇಕೆಂದರು. ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಈ ಹಿಂದೆ ಮಕ್ಕಳು ಮತ್ತು ಮಹಿಳೆಯರಿಗೆ ಪ್ರಾಮುಖ್ಯತೆ ಇರಲಿಲ್ಲ. ಇಂದಿನ ದಿನಗಳಲ್ಲಿ ಮಕ್ಕಳು ಹಾಗೂ ಮಹಿಳೆಯರ ಹಕ್ಕುಗಳ ರಕ್ಷಣೆಗಾಗಿ ವಿಶೇಷ ಕಾಯ್ದೆಗಳನ್ನು ಜಾರಿಗೆ ತರಲಾಗಿದೆ. ಫೋಕ್ಸೋ ಕಾಯ್ದೆಯಲ್ಲಿ ಅಪರಾಧಿಗಳಿಗೆ ಹೆಚ್ಚಿನ ಶಿಕ್ಷೆ ಇದೆ.
ಫೇಸ್ಬುಕ್, ಇನ್ಸ್ಟಾಗ್ರಾಂ ಮುಂತಾದ ಸಾಮಾಜಿಕ ಮಾಧ್ಯಮಗಳ ಮೂಲಕ ಸ್ನೇಹಿತರಾಗಿ ತಮ್ಮ ವೈಯಕ್ತಿಕ ಭಾವಚಿತ್ರಗಳನ್ನು ಹಂಚಿಕೊಳ್ಳುತ್ತಾರೆ. ಹಣದ ಬೇಡಿಕೆ ಇಟ್ಟಾಗ ಮನೆಯಲ್ಲಿಯೇ ವಿಷಯ ತಿಳಿಸುವ ಧೈರ್ಯ ಮಾಡದೆ ಆತ್ಮಹತ್ಯೆಗೆ ಒಳಗಾಗುವ ಉದಾಹರಣೆಗಳಿವೆ. ಮಕ್ಕಳು ತಮ್ಮ ಮೇಲೆ ಕಿರುಕುಳವಾಗುತ್ತಿದೆ ಎನ್ನಿಸಿದಾಗ ಅದನ್ನ ವಿರೋಧಿಸಬೇಕು. ಶಿಕ್ಷಕರು ಮತ್ತು ಪೋಷಕರಿಗೆ ತಿಳಿಸಿ ರಕ್ಷಣೆಯನ್ನ ಪಡೆದುಕೊಳ್ಳಬೇಕು. ಮನೆಯಲ್ಲಿ ವಿಷಯ ತಿಳಿಸಲು ಹೆದರಿ ನೋವನ್ನ ಅನುಭವಿಸಿ ಆತ್ಮಹತ್ಯೆಯಂತಹ ದಾರಿಯನ್ನ ತುಳಿಯಬಾರದೆಂದು ಕಿವಿಮಾತು ತಿಳಿಸಿದರು.
ಮಾದಕ ವಸ್ತುಗಳ ದುರುಪಯೋಗ ಮತ್ತು ಕಾನೂನು ಬಾಹಿರ ಮಾರಾಟವನ್ನ, ಒಂದು ಸಾಗಣೆಯನ್ನ ನಿರೋಧ ದಿನವನ್ನ ಕುರಿತಂತೆ ಒಂದು ಕಾರ್ಯಾಗಾರವನ್ನ ರೂಪಿಸ್ತಿದ್ದೀವಿ. ಇದರಲ್ಲಿ ಇವಾಗ ಎಲ್ಲ ಇರೋದೆಲ್ಲವೂ ಪ್ರೌಢಶಾಲೆ ಮಕ್ಕಳೇ, ಅಂದ್ರೆ ಹೈಸ್ಕೂಲ್ ಲೆವೆಲ್ ಮಕ್ಕಳೇನೆ ಎಲ್ಲರೂ ಇವಾಗ ಒಂದು ಪ್ರೌಢಾವಸ್ಥೆಯಲ್ಲಿರುವಂತಹ ಮಕ್ಕಳೇ. ಈ ಒಂದು ಸಂದರ್ಭದಲ್ಲಿ ಒಂದು ಮಾದಕ ವಸ್ತುಗಳ ಒಂದು ನಿರ್ವಹಣೆ ಯಾವ ರೀತಿ ಅಂದ್ರೆ ನಿಮಗೆ ಗೊತ್ತಿರ್ಬೋದು, ಮನೆಯಲ್ಲಿ ಎಲ್ಲಡಿಕೆ ಹಾಕ್ತಾರೆ, ಕಡ್ಡಿಪುಡಿನೂ ಹಾಕ್ತಾರೆ, ಎಲ್ಲ ಗೊತ್ತಿರುತ್ತಲ್ಲ, ಅಜ್ಜಿಗಳೆಲ್ಲ ಹಾಕ್ತಾರಲ್ವಾ, ಗೊತ್ತಿದೆ. ಅದು ಒಂದು ಮಾದಕ ವಸ್ತುನೇ ಅಂತಾನೆ ಪರಿಗಣಿಸಬಹುದು. ಅದು ಅಂದ್ರೆ ಒಂದ್ಸತಿ ಅದನ್ನ ಅಡಿಕ್ಟ್ ಮಾಡ್ಕೊಂಡ್ರೆ ಅದು ನೆಕ್ಸ್ಟ್ ಎಲ್ಲಡಿಕೆ ಬಿಟ್ಟು ಅದು ಇಲ್ಲೇ ಇದ್ರೆ ಎಲ್ಲಡಿಕೆ ಹಾಕೋದಕ್ಕೆ ಆಗೋದಿಲ್ಲ. ಅದೊಂದು ಒಂದ್ ಏಜ್ ಆಗಾದ್ರೆ ಅದು ಇಟ್ಕೊಂಡ್ರೆ ಅದನ್ನ ನೆಕ್ಸ್ಟ್ ಅದನ್ನ ಬಿಡೋದಕ್ಕೆ ಆಗೋದೇ ಇಲ್ಲ. ಆ ರೀತಿ ಒಂದು ಸಿಚುಯೇಷನ್ ಕ್ರಿಯೇಟ್ ಆಗುತ್ತೆ. ಈ ಒಂದು ಗಾಂಜಾ, ಅಫೀಮು, ಕೊಕೇನು ಇವೆಲ್ಲ ಬರುತ್ತೆ. ಅದರಲ್ಲಿ ನಿಮಗೆ ಅಂದ್ರೆ ಅದು ಕಾನೂನು ಬಗ್ಗೆ ಇವ್ರು ತಿಳಿಸ್ಕೊಳ್ಳೋದಕ್ಕೆ ಆಲ್ರೆಡಿ ಇದ್ದಾರೆ, ಅವರು ಉಪನ್ಯಾಸವನ್ನ ಮಾಡ್ತಾರೆ. ಅದೇ ಒಂದು ಚಿಕ್ಕ ಕಥೆಯನ್ನು ಹೇಳೋ ಮೂಲಕ ನಿಮ್ಗೊಂದು ಸಣ್ಣದಾಗಿ ಒಂದು ತಿಳುವಳಿಕೆ ನೀಡೋಣ ಅನ್ನೋ ಉದ್ದೇಶ ಹೊಂದಿದ್ದೀನಿ. ನಿಮ್ಗೆಲ್ರಿಗೂ ಕತೆ ಕೇಳೋದಕ್ಕೆ ಇಷ್ಟ ಆಗುತ್ತಲ್ವಾ? ಒಬ್ಬ ಸಾಧು ಇದ್ರಂತೆ. ಅವರು ಎಲ್ಲವನ್ನ ತ್ಯಜಿಸ್ಬಿಟ್ರು. ನನಗೆ ಜೀವನನೇ ಬೇಡ, ಏನು ಬೇಡ, ನಾನು ಒಂದು ಸನ್ಯಾಸಿ ತರ ಇದ್ದೋಗೋಣ ಅಂತ ಅಂದ್ಬಿಟ್ಟು ಒಂದು ಕಾಡಿಗೆ ಹೋದ್ರು. ಕಾಡಿಗೆ ಹೋಗಿ ಅವರು ತಪಸ್ ಮಾಡ್ಬೇಕಾಗುತ್ತೆ. ಅವರು ಸಾಮಾನ್ಯವಾಗಿ ಸಾಧುಗಳು ಏನ್ ಮಾಡ್ತಾರೆ? ತಪಸ್ ಮಾಡ್ತಾರೆ. ತಪಸ್ ಮಾಡ್ಬೇಕಾದ್ರೆ ಅವ್ರಿಗೊಂದು ಇದಿತ್ತು, ರೂಢಿ ಇತ್ತು, ಏನೋ ಯಾವ್ದೋ ಒಂದು ಕಾನ್ಸಂಟ್ರೇಷನ್ ಕೊಟ್ಟಾಗ ಮಾತ್ರನೇ ಅನ್ನೋ ತರ. ಅವರು ತಪಸ್ ಮಾಡ್ತಾ ಇದ್ರು. ಒಂದು ನವಿಲ್ ಬಂತು. ಅಲ್ಲಿ ಬೇರೆ ಟಿವಿ ನೋಡಿ, ಇಲ್ಲ ಅಂತಲ್ಲ, ಕಡಿಮೆ ನೋಡಿ ಅಷ್ಟೇನೆ. ಅದು ಎಂಟರ್ಟೈನ್ಮೆಂಟ್ ಇರ್ಲೇಬೇಕು ಜೀವನದಲ್ಲಿ, ಇಲ್ಲ ಅಂದ್ರೆ ಆಗೋದೇ ಇಲ್ಲ. ಸ್ವಲ್ಪ ನೋಡ್ಬೇಕು. ಆಮೇಲೆ ನಮ್ಮ ಒಂದು ಶಿಕ್ಷಣದ ಕಡೆಗೆ ನಾವು ಹೆಚ್ಚಿನ ಒಂದು ಗಮನವನ್ನು ಕೊಡ್ಬೇಕಾಗತ್ತೆ. ಆ ಶಿಕ್ಷಣದ ಜೊತೆಗೆ ಈ ಒಂದು ಮಹಾನ್ ವ್ಯಕ್ತಿಗಳ ಒಂದು ಚರಿತ್ರೆ ನಾವು ಓದೋದ್ರಿಂದ ನಾವೀ ಒಂದು ನಿಮ್ಮ ಈ ಒಂದು ಏಜಲ್ಲಿ ಓದ್ಬಿಟ್ರೆ ನೆಕ್ಸ್ಟ್ PUC college ಒಂದು ಯಾವ್ದೋ ಒಂದು ಹಂತ ಪದವಿ ಮುಗಿಸೋವರೆಗೂ ನಾವ್ ಎಷ್ಟು ಕಾನ್ಸಂಟ್ರೇಷನ್ ಇಂದ ಓದ್ತೀವೋ ಅಷ್ಟು ಓದ್ಬಿಟ್ರೆ ನಮ್ಮ ಜೀವನ ಪರ್ಯಂತ ಅದೊಂದು ಊಟ ಕೊಡುತ್ತೆ ನಮ್ಗೆ ಸುಖಕರವಾಗಿರ್ಬಹುದು. ಈ ಟೈಮಲ್ಲಿ ಏನಾದ್ರು ಇದು ಗಾಂಜಾ ಇನ್ನೊಂದು ಮತ್ತೊಂದು ಅನ್ನೋ ಒಂದು ಆಮಿಷಗೆ ಒಡ್ಡಿ ಅದಕ್ಕೇನಾದ್ರು ಹೋಯ್ತು ಅಂತಂದ್ರೆ ನಮ್ಮ ಜೀವನ ಎಷ್ಟಿರುತ್ತೆ, ನಮ್ಮ ಹೆಂಡು ಎಷ್ಟಿರುತ್ತೆ, ಇನ್ನು ಕಳೆದ ಒಂದು 60 ವರ್ಷ ಇರ್ಬೋದು, ಅದು ಹೇಳಕ್ಕಾಗೋದಿಲ್ಲ, 60 ವರ್ಷ 80 ವರ್ಷ ಇರುತ್ತಲ್ವಾ, ಅದೆಲ್ಲಾನು ನಾವು ಸಫರ್ ಆಗ್ಬೇಕಾಗತ್ತೆ. ಹಂಗಾಗಿ ನಿಮ್ಮ ಒಂದು ಅವಸ್ಥೆ, ನಿಮ್ಮ ಒಂದು ಏಜಲ್ಲಿ.
ಮಾದಕ ವಸ್ತುಗಳ ದುರುಪಯೋಗ ಮತ್ತು ಕಾನೂನು ಬಾಹಿರ ಸಾಗಾಟ ವಿರೋಧಿ ಬಗ್ಗೆ ವಿಶೇಷ ಉಪನ್ಯಾಸ ನೀಡಲು ಆಗಮಿಸಿದ ನಗರ ಠಾಣಾ ಪಿಎಸ್ಐ ಎಸ್ಕೆ ಮಲ್ಲಪ್ಪ ಮಾತನಾಡಿ, ಮಾದಕ ವಸ್ತುಗಳ ಬಳಕೆ ಮನುಷ್ಯನ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುವ ಜೊತೆಗೆ ನೆರೆಹೊರೆಯ ವಾತಾವರಣವನ್ನು ಕಲುಷಿತಗೊಳಿಸುತ್ತಿದೆ. ವ್ಯಸನ ಎನ್ನುವುದು ಒಂದು ಸಂಕೀರ್ಣವಾದ ಸಮಸ್ಯೆಯಾಗಿದೆ. ತಾತ್ಕಾಲಿಕವಾಗಿ ಆನಂದ ನೀಡುವ ಮಾದಕ ವಸ್ತುಗಳ ಅವಲಂಬನೆಗೆ ಒಳಗಾಗುವುದನ್ನು ಹೆಚ್ಚಾಗಿ ಸಮಾಜದಲ್ಲಿ ಕಾಣುತ್ತಿದ್ದೇವೆ. ಸ್ನೇಹಿತರ ಒತ್ತಾಯ, ದೈಹಿಕ ಮಾನಸಿಕ ಒತ್ತಡ ಕಡಿಮೆ ಮಾಡಿಕೊಳ್ಳುವುದು, ಹೀಗೆ ಅನೇಕ ಕಾರಣಗಳಿಂದಾಗಿ ಜನರು ಮಾದಕ ವ್ಯಸನಿಗಳಿಗೆ ದಾಸರಾಗುತ್ತಿದ್ದಾರೆ. ಇಂತಹ ಹವ್ಯಾಸಗಳನ್ನ ಬಿಟ್ಟು ಹೊರಬರಲಾದ ಸ್ಥಿತಿಯಲ್ಲಿ ಬಳಲುತ್ತಿದ್ದಾರೆ. ಮಾದಕ ವ್ಯಸನಿಗಳು ತಮ್ಮದೇ ಆದ ಲೋಕದಲ್ಲಿ ಇರುತ್ತಾರೆ. ಇದರಿಂದ ಅವರ ಮೆದುಳಿಗೆ ವ್ಯತಿರಿಕ್ತ ಪರಿಣಾಮ ಉಂಟಾಗುತ್ತದೆ. ಕುಟುಂಬ ಹಾಗೂ ಸ್ನೇಹಿತರೊಂದಿಗೆ ಉತ್ತಮ ಬಾಂಧವ್ಯ ಮಾದಕ ವ್ಯಸನಿಗಳು ಕಳೆದುಕೊಳ್ಳುತ್ತಾರೆ. ಮಾದಕ ವಸ್ತುಗಳು ಜೀವನವನ್ನ ನಾಶ ಮಾಡಲಿದ್ದು ಅವುಗಳಿಂದ ದೂರವಿರಬೇಕು. ದುಶ್ಚಟಗಳಿಂದ ವಿದ್ಯಾರ್ಥಿಗಳು ದೂರವಿದ್ದು ಓದಿನ ಕಡೆಗೆ ಹೆಚ್ಚಿನ ಆಸಕ್ತಿ ತೋರಬೇಕು. ಆಗ ಮಾತ್ರ ಸಮಾಜದಲ್ಲಿ ಉತ್ತಮ ಪ್ರಜೆಗಳಾಗಿ ರೂಪುಗೊಳ್ಳಲು ಸಾಧ್ಯವಾಗುತ್ತದೆ. ಸಮಾಜದಲ್ಲಿ ಮಾದಕ ವಸ್ತುಗಳ ಬಳಕೆ ಹಾಗೂ ಅಕ್ರಮ ಸಾಗಾಟ ತಡೆಗಟ್ಟುವಲ್ಲಿ ಪೊಲೀಸ್ ಇಲಾಖೆ ಜೊತೆಗೆ ಸಾರ್ವಜನಿಕರು, ಪೋಷಕರು ಸೇರಿದಂತೆ ಇಂದಿನ ಯುವ ಜನತೆ ಸಹಕಾರವು ಅತ್ಯವಶ್ಯಕವಾಗಿದೆ ಎಂದು ತಿಳಿಸಿದರು.
ನೀಡಿದೆ ಅಂತೇಳಿ. ಸೊ ತಮಗೂ ಐತಲ್ಲ ನೀಡಿದೆ. ಸೊ ಬೇರೆ ದಿನಗಳಲ್ಲಿ ಬರೋಣ ಅಂತಂತಿದ್ವಿ. ಸೊ ಈಗ ಒಂದು ಕಾಲಕೂಟ ಬಂತು. ಓಕೆ, ಮೇಡಮ್ ಅವರು ಐತೆ, ಜಡ್ಜ್ ಮೇಡಮ್ ಅವರು ಒಂದು ಕಥೆಯ ಮೂಲಕ ಐತೆ ನಮ್ಗೆ ಹೇಳಿದ್ದಾರೆ. ಸೊ ನನಗೆ ನನ್ನ ಒಂದು ಎಕ್ಸ್ಪೀರಿಯನ್ಸಲ್ಲಿ, ನಾನು ಒಂದು ವರ್ಕ್ ಮಾಡಿರುವಂಥ ಎಕ್ಸ್ಪೀರಿಯನ್ಸಲ್ಲಿ ನಾನು ಐತೆ ಎದುರುಗೊಂಡಂಥ ಜನಗಳು ಅಥವಾ ಐತಲ್ಲ ಒಂದು ಕಾನೂನು ಸಂಘರ್ಷಕ್ಕೆ ಒಳಗಾದಂಥ ವ್ಯಕ್ತಿಗಳ ಮೂಲಕ ಅವ್ರ ಲೈಫಲ್ಲಿ ಏನೇನಾಯಿತು, ಸೊ ಡ್ರಗ್ಸಿಂದ ಯಾವ ಥರದ ಪರಿಣಾಮಗಳು ಬೀರಿ ಆಯ್ತಲ್ಲ ಅವ್ರ ಜೀವನ ಹಾಳಾಯಿತು ಅಂತ ಒಂದು ಎಕ್ಸಾಂಪಲ್ ಹೇಳ್ಬಿಡ್ತೀನಿ. ಓಕೆ, ಸೊ ಡ್ರಗ್ಸು ನಮಗೆ ಗೊತ್ತಿರೋದು. ಓಕೆ, ಬೇರೆ ಬೇರೆ ಐತಲ್ಲ ಮಹಾನಗರಗಳಲ್ಲಿ, ಬೇರೆ ನಗರಗಳಲ್ಲೆಲ್ಲ ಡ್ರಗ್ಸ್ ಅಂದರೆ ಸುಮಾರು ಐಟಮ್ ಇದೆ. ಓಕೆ, ನಮಗೆ ಗೊತ್ತಿರೋದು ಇನ್ ಜನರಲ್ ಗಾಂಜಾ ಅಲ್ವಾ? ಸೊ ಗಾಂಜಾ ಎಲೆ ಮಾತ್ರ ಐತಲ್ಲ ನಮಗೆ ಗೊತ್ತಿರುವಂಥದ್ದು. ಇಲ್ಲಿ ಒಂದು ಚನ್ನರಾಯಪಟ್ಟಣ ಅಥವಾ ಹಾಸನ ಈ ಥರದ್ದು. ಓಕೆ, ಬೇರೆ ಬೇರೆ ಕಡೆ ಬಂದಾಗ ಐತಲ್ಲ ಕೊಕೈನು, MDMA, ಬೇರೆ ರಾಸಾಯನಿಕ ಐತಲ್ಲ ಗಾಂಜಾ, ಏನು ಈ ಸೈಕೋಟ್ರೋಪಿಕ್ ಸಬ್ಸ್ಟೆನ್ಸಸ್ಸು ಮತ್ತು ಸುಮಾರು ಈ ನಾರ್ಕೋಟಿಕ್ ಡ್ರಗ್ಸು ಎಲ್ಲ ಸಿಗ್ತದೆ. ಓಕೆ, ಬಟ್ ನಮ್ಮಲ್ಲಿ ಗೊತ್ತಿರುವಂಥದ್ದು ಮಾತ್ರ ಗಾಂಜಾ ಅಲ್ವಾ? ಗಾಂಜಾ ಜನರಲ್ಲಿ ಎಲ್ಲರೂ ಆಯ್ತು ಮುಂಚೆನೆ ಗಾಂಜಾಯಿಂದನೇ ಶುರುವಾಗೋದು. ಓಕೆ, ಶುರುವಾಗೋದು ಎಲ್ಲಿಂದ? ಬೀಡಿ ಸಿಗರೇಟು ಅಲ್ವಾ? ತಮಾಷೆ ಅಂತಂತ ಹೇಳ್ಬಿಟ್ಟು ಬೀಡಿ ಸಿಗರೇಟು. ಹಂಗೆ ನೀವಾಗೆ ನೀವು ಶುರು ಮಾಡ್ತೀರಾ? ಇಲ್ಲ. ಓಕೆ, ನಿಮ್ಮ ಫ್ರೆಂಡ್ಸು ಸರ್ಕಲ್ಲು, ಓಕೆ, ಅದರಿಂದ ಶುರುವಾಗುತ್ತೆ. ಒಂದು ಎಕ್ಸಾಂಪಲ್ ಹೇಳ್ತೀನಿ. ನಾನು ಹಿಂದೆ ಮಂಡ್ಯದಲ್ಲಿ ಒಂದು ವರ್ಕ್ ಮಾಡಿದ್ದೆ, ಬೆಸಗರಹಳ್ಳಿ ಅಂತ ಸ್ಟೇಷನು. ಆ ಸ್ಟೇಷನ್.
ವಿಶೇಷ ಉಪನ್ಯಾಸಕರಾಗಿ ಆಗಮಿಸಿದ ಕಾನೂನು ಇಲಾಖೆಯ ಸಹಾಯಕ ಸರ್ಕಾರಿ ಅಭಿಯೋಜಕಿ ಸುನೀತಾರವರು ಫೋಕ್ಸೋ ಕಾಯ್ದೆ ಬಗ್ಗೆ ಸವಿವರವಾಗಿ ತಿಳಿಸಿಕೊಟ್ಟರು. ಪೇಟೆ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕಿ ನೇತ್ರಾವತಿ ಮಾತನಾಡಿದರು. ವಕೀಲರ ಸಂಘದ ಅಧ್ಯಕ್ಷ ಡಿಕೆ ಹರೀಶ್, ಕಾರ್ಯದರ್ಶಿ ಸಿಬಿ ಹೇಮಂತ್ ಕುಮಾರ್, ಸಹ ಶಿಕ್ಷಕ ದೇವರಾಜೇಗೌಡ ಸೇರಿದಂತೆ ಬೋಧಕ ವೃಂದ ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ರಕ್ಷಣೆಗಳಿದೆ, ಯಾವೆಲ್ಲ ಮಾರ್ಗದರ್ಶನಗಳಿದೆ, ಯಾವೆಲ್ಲ ಸಲಹೆಗಳಿದೆ ಅನ್ನೋದನ್ನ ಮಾತ್ರ ನಾನು ನಿಮಗೆ ಈ ದಿನ ಹೇಳ್ತಾ ಇದ್ದೀನಿ. ಈ ಕಾಯ್ದೆ ಯಾವಾಗ ಜಾರಿಗೆ ಬಂತು, ಈ ಕಾಯ್ದೆನಲ್ಲಿ ಏನೆಲ್ಲ ವಿಚಾರ ತಿಳಿಸಿದ್ದಾರೆ ಅಂದ್ರೆ, ಈ ಕಾಯ್ದೆ ಬರೀ ಹೆಣ್ಣು ಮಕ್ಕಳಿಗೆ ಅಷ್ಟೇ ರಕ್ಷಣೆ ಒದಗಿಸುತ್ತಾ ಅಂದ್ರೆ ಖಂಡಿತ ಇಲ್ಲ. ಈ ಕಾಯ್ದೆ ಹೆಣ್ಣು ಮತ್ತೆ ಗಂಡು ಇಬ್ಬರಿಗೂ ಕೂಡ, ಜೊತೆಗೆ ಏನು ಟ್ರಾನ್ಸ್ಜೆಂಡರ್ ಇರ್ತಾರೆ, ತೃತೀಯ ಲಿಂಗಿಗಳಿರ್ತಾರೆ, ಅವರನ್ನ ಕೂಡ ಪ್ರೊಟೆಕ್ಟ್ ಮಾಡುವಂತ ಕಾಯ್ದೆ ಇದಾಗಿರುತ್ತೆ. ಜೊತೆಗೆ ಹೆಣ್ಣು ಮತ್ತೆ ಗಂಡು ಮಕ್ಕಳು ಯಾವ ಏಜಿನವರು ಅಂತ ಕೇಳೋದಾದ್ರೆ 18 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಎಲ್ಲ ಮಕ್ಕಳಿಗೆ, ಹೆಣ್ಣು ಮತ್ತು ಗಂಡು, ತೃತೀಯ ಲಿಂಗಿಗಳು, ಈ ಎಲ್ಲ ಮಕ್ಕಳಿಗೂ ಈ ಕಾಯ್ದೆ ಅನ್ವಯ ಆಗುತ್ತೆ. ಹಾಗಾದ್ರೆ ನಾವಿದ್ರ ರಕ್ಷಣೆನ ಹೇಗೆ ತಗೋಬೇಕು, ನಮಗಿದ್ರಿಂದ ಏನು ಉಪಯೋಗ ಇದೆ ಅಂತ ಮಕ್ಕಳು ಕೇಳೋದಾದ್ರೆ, ಇದರಲ್ಲಿ ನಿಮಗೆ ಯಾವುದೇ ಜಾಗದಲ್ಲಾಗಿರ್ಬಹುದು, ಮನೆಯಲ್ಲಾಗಿರ್ಬಹುದು, ಪಕ್ಕದ ಮನೆಯವರಿಂದ ಆಗಿರ್ಬೋದು, ಶಿಕ್ಷಕರಿಂದ ಆಗಿರ್ಬೋದು, ಶಾಲೆನಲ್ಲಿರ್ಬೋದು, ನೀವು ಓಡಾಡುವಂಥ ಬಸ್ಗಳಲ್ಲಿ ಇರ್ಬೋದು, ಚಿಕಿತ್ಸೆಗೆ ಅಂತ ಹೋದಾಗ ಆಸ್ಪತ್ರೆಗಳಲ್ಲಿರಬಹುದು, ನಿಮಗೆ ಯಾವ ರೀತಿ ತೊಂದರೆಗಳಾಗುತ್ತೆ ಅಂದರೆ ಲೈಂಗಿಕವಾಗಿ ಶೋಷಣೆ ಯಾವ ರೀತಿ ಆಗುತ್ತೆ, ಅದರಿಂದ ನೀವು ಯಾವ ರೀತಿ ರಕ್ಷಣೆನ ಪಡಬೇಕು, ಜೊತೆಗೆ ನಿಮಗೆ ಯಾವ ರೀತಿ ತೊಂದರೆಗಳಾಗಿದ್ದಾಗ, ಯಾವ ರೀತಿ ಶೋಷಣೆಗಳಾಗಿದ್ದಾಗ ಕಾನೂನು ನಿಮ್ಗೆ ಯಾವ ರೀತಿ ನೆರವಿಗೆ ಬರುತ್ತೆ, ನಿಮ್ಮ ಸಹಪೋಷಕರಿಗೆ, ನಿಮ್ಮ ಜೊತೆನಲ್ಲಿರೋರಿಗೆ ಯಾವ ರೀತಿ ಇದನ್ನ ಮಾರ್ಗದರ್ಶನ ಕೊಡಬೇಕು, ನಿಮ್ಮನ್ನ ಆ ಲೈಂಗಿಕ ಶೋಷಣೆಯಿಂದ ಯಾವ ರೀತಿ ಆಚೆ ತರಬೇಕು, ನಿಮಗೆ ಯಾವೆಲ್ಲ ನೆರವು ಸಿಗುತ್ತೆ ಅನ್ನೋದನ್ನ ಈ ಕಾಯ್ದೆನಲ್ಲಿ ತಿಳಿಸಿರ್ತಾರೆ. ಇನ್ನು ಮುಖ್ಯವಾಗಿ ಹೇಳ್ಬೇಕಂದ್ರೆ ಏನು, ಈ ಕಾಯ್ದೆ ಎಲ್ಲಿಂದ ಯಾರಿಗೆ ಯಾವ ರೀತಿ ಶುರು ಆಗುತ್ತೆ ಅಂತ ಹೇಳಿದ್ರೆ, ಮಕ್ಕಳಿಗೆ ಲೈಂಗಿಕ ಶೋಷಣೆ ಅಥವಾ ಲೈಂಗಿಕ ದೌರ್ಜನ್ಯ ಅಂತ ಏನ್ ಹೇಳ್ತೀವಿ ಅದನ್ನ ಒಳಗೊಂಡಿರುತ್ತೆ. ಈ ಪ್ರತಿಯೊಂದು ಹೆಣ್ಣು ಮತ್ತೆ ಗಂಡು ಮಕ್ಕಳು 18 ವರ್ಷದ ಒಳಗಿರುವಂತ ಮಕ್ಕಳಿಗೆ ಯಾವುದೇ ಒಂದು ಜಾಗದಲ್ಲಿ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಚನ್ನರಾಯಪಟ್ಟಣ ಪುರಸಭೆಗೆ ಪಟ್ಟಣದ ಕೆನರಾ ಬ್ಯಾಂಕ್ ತನ್ನ ಸಿಆರ್ಎಸ್ ಫಂಡ್ನಿಂದ 14 ಲಕ್ಷ ರು ವೆಚ್ಚದ ನೂತನ ಬೊಲೆರೋ ನೀಡಿಕೆ. ನೂತನ ವಾಹನವನ್ನ ಬ್ಯಾಂಕ್ನವರು ಪುರಸಭೆಗೆ ಹಸ್ತಾಂತರ. ಶಾಸಕ ಸಿಎನ್ ಬಾಲಕೃಷ್ಣರವರ ಉಪಸ್ಥಿತಿ. ಈ ಮೂಲಕ ಸ್ವಂತ ವಾಹನ ಪಡೆದ ರಾಜ್ಯದ ಮೊದಲ ಪುರಸಭೆ ಎಂದ ಶಾಸಕರು. ತಾಲೂಕಿನಲ್ಲಿ ಬಹುತೇಕ ಎಲ್ಲ ಏತ ನೀರಾವರಿ ಯೋಜನೆಗಳು ಸಂಪೂರ್ಣಗೊಂಡು ತಾಲೂಕಿನ 80% ಕೆರೆಗಳನ್ನು ತುಂಬಿಸಲಾಗುತ್ತಿದೆ ಎಂದ ಶಾಸಕ ಸಿಎನ್ ಬಾಲಕೃಷ್ಣರವರು. ಬಾಗೂರು ಹೋಬಳಿಯಲ್ಲಿ ಹಾದು ಹೋಗಿರುವ ಹೇಮಾವತಿ ಮುಖ್ಯ ನಾಲೆಯ ಜಾಕ್ವೆಲ್ನಲ್ಲಿ ಏತ ನೀರಾವರಿ ಯೋಜನೆಯ ನೀರೆತ್ತುವ ಮೋಟಾರ್ಗೆ ಚಾಲನೆ ನೀಡಿದ ವೇಳೆ ಹೇಳಿಕೆ. ಮಾದಕ ವಸ್ತುಗಳ ಸೇವನೆಯಿಂದ ಮನುಷ್ಯ ಅನೇಕ ದೈಹಿಕ ಮತ್ತು ಮಾನಸಿಕ ಕಾಯಿಲೆಗಳಿಗೆ ಒಳಗಾಗಿ ತನ್ನ ಜೀವನವನ್ನೇ ಹಾಳು ಮಾಡಿಕೊಳ್ಳುತ್ತಿದ್ದಾನೆ ಎಂದ ಪಟ್ಟಣದ ಪ್ರಧಾನ ಸಿವಿಲ್ ನ್ಯಾಯಾಧೀಶೆ ವಿ ಕುಸುಮಾರವರು ಪಟ್ಟಣದ ಪೇಟೆ ಸರ್ಕಾರಿ ಪ್ರೌಢಶಾಲೆಯಲ್ಲಿ ನಡೆದ ಕಾನೂನು ಅರಿವು ಕಾರ್ಯಕ್ರಮದಲ್ಲಿ ಹೇಳಿಕೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು.